ಬ್ರೆಡ್ಡು ಒಳ್ಳೇದಾ ಕೆಟ್ಟದ್ದಾ ಅನ್ನೋಕ್ಕಿಂತನೂ ತುಂಬ ಜನ ಹಾಸ್ಟೆಲ್ ಲೈಫಲ್ಲಿರೋರಿಗೆ, ಊರನ್ನು ಬಿಟ್ಟು ಬೇರೆ ಊರಿಗೆ ಬಂದಿರೋರ್ಗಾಗಿರ್ಬೋದು, ವರ್ಕಿಂಗ್ ಮದರ್ಗಳ ಚಿಲ್ಡ್ರನ್ಸ್ಗಾಗಿರ್ಬೋದು, ಈ ಬ್ರೆಡ್ಡನ್ನ ಒಂದು ಮೇನ್ ಆಹಾರ. ನನ್ನ ಜೀವನದಾಗ ನಾನು ಆಲ್ಮೋಸ್ಟ್ ಬ್ರೆಡ್ಡನ್ನು ತಿಂದು ಬದುಕಿದ್ದನ್ನು ಜಾಸ್ತಿ ಅಂತಂದ್ರು ತಪ್ಪಾಗಂಗಿಲ್ಲ. ಯಾಕಪ್ಪ ಅಂತಂದ್ರೆ ಹಾಸ್ಟೆಲ್ ಊಟ ಸೇರದೇ ಇದ್ದಾಗ ನಾನು ನನ್ನ ಗಂಡ ಇದನ್ನು ತಿಂತಾ ಇದ್ವಿ. ನಮ್ಮನ್ನು ನೋಡೋಕೆ ನಮ್ಮ ಪೇರೆಂಟ್ಸ್ ಬರ್ತಾರು ಅನ್ನೋಕ್ಕಿಂತ ಕೈಯಾಗ ಬ್ರೆಡ್ ಹಿಡ್ಕೊಂಡು ಬರ್ತಾರ ಅನ್ನೋದು ನಮಗೆ ಭಾಳ ಖುಷಿ ಆಗ್ತಿತ್ತು. ಯಾಕಂದ್ರೆ ನಾಳೆ ಬೆಳಗ್ಗೆ ಎದ್ದ ತಕ್ಷಣ ಹೊಟ್ಟೆ ತುಂಬಿಸ್ಕೊಳಕ್ಕೆ ಯೋಚನೆ ಮಾಡುವಂಥ ಅವಶ್ಯಕತೆನೇ ಇರಲಿಲ್ಲ. ನನ್ನ ಥರನ ತುಂಬ ಜನನೂ ಇರ್ತೀರಿ, ಹೌದೋ ಇಲ್ಲೋ ಅನ್ನೋದನ್ನ ಕಮೆಂಟ್ದಾಗ ತಿಳಿಸ್ರಿ. ಬ್ರೆಡ್ ಅನ್ನೋದು ಒಂದು ಆಹಾರ ಅನ್ನೋಕ್ಕಿಂತ ಹಾಸ್ಟೆಲ್ ಲೈಫ್, ವರ್ಕಿಂಗ್ ಮದರ್ ಚಿಲ್ಡ್ರನ್ಸ್ಗೆ ಇದೊಂದು ಎಮೋಷನ್ ಅಂದ್ರೂ ತಪ್ಪಾಗಂಗಿಲ್ಲ. ಕೈಯಾಗ ದುಡ್ಡಿಲ್ಲ, 10 ರೂಪಾಯಿ ಐತಿ ಅಂದಾಗೂ ಕೂಡ ಒಂದು ಬ್ರೆಡ್ಡು ಚಹಾ ತಿಂದ್ರೆ ಜೀವನ ನೆಮ್ಮದಿಯಿಂದ ಇರ್ತೈತೆ ಅಂತ ಹೇಳ್ತಾ ಇವತ್ತಿನ ಯೂನಿಕ್ ಬ್ರೆಡ್ ರೆಸಿಪಿನ ನೋಡೋಣ ಬರ್ರಿ.
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ Zero Oil Cooking channel ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, BP, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
ಮಕ್ಕಳ ಲಂಚ್ ಬಾಕ್ಸಿಗಾಗಿರಬಹುದು ಅಥವಾ ಈವ್ನಿಂಗ್ snacks ಅಥವಾ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಒಂದು ಸೂಪರ್ ಡೂಪರ್ ಆದಂಥ ರೆಸಿಪಿ ಅಂದರೂ ತಪ್ಪಾಗಂಗಿಲ್ಲ. ಒಂದು ಮಿಕ್ಸರ್ ಜಾರಿಗೆ ನೀವಿಲ್ಲಿ 1 ಕಪ್ಪಷ್ಟು ಓಟ್ಸು, 1 ಕಪ್ಪಷ್ಟು ಚಿರೋಟಿ ರವೆ, ಆಮೇಲೆ ಒಂದು 3/4 ಕಪ್ಪಷ್ಟು ಮೊಸರು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಅದನ್ನು ಚಂದಂಗೆ ಗಿರ್ಗಿರ್ ಅನಿಸ್ಕೊಂಡು ಒಂದು ಬೌಲ್ನಾಗ ಹಾಕ್ಕೊಂಡು ಒಂದೇ ಸೈಡ್ ಅದನ್ನು ಬೀಟ್ ಮಾಡಬೇಕು. ಸ್ವಲ್ಪ ಫ್ಲಫಿನೆಸ್ ಬರ್ತೈತಿ. ಸ್ವಲ್ಪ ಅಳ್ಳಕ್ಕಾಗಿತ್ತಪ್ಪ ಅಂತಂದ್ರೆ ನೀವು ಅದು ಗೋಧಿ ಹಿಟ್ಟು ಹಾಕೋಬೋದು, ಇಲ್ಲ ಟೇಸ್ಟ್ಗೂ ನೀವು ಗೋಧಿ ಹಿಟ್ಟು ಹಾಕೋಬೋದು. ಯಾಕಂದ್ರೆ ಸೇಮ್ ಆಮ್ಲೆಟ್ ಟೇಸ್ಟ್ ಅದು ಬರ್ತೈತಿ. ಸೊ ಸ್ವಲ್ಪ ಸ್ವಲ್ಪ ಗೋಧಿ ಹಿಟ್ಟು ಹಾಕೊಂಡ ಎಷ್ಟು ರಿಕ್ವೈರ್ಡ್ ಕ್ವಾಂಟಿಟಿ ಐತಿ ಅದನ್ನ ನೋಡ್ಕೊಂಡ ಇದನ್ನ ನೀವು ಕಲಸ್ಕೋಬೇಕಾಗ್ತೈತಿ. ಸೊ ನೀವು ಓಟ್ಸು ರವೆ ಹಾಕಿ ಗೋಧಿ ಹಿಟ್ಟು ಹಾಕಂಗಿಲ್ಲ ಅಂದ್ರೂ ನಡಿತೈತಿ, ಇಲ್ಲ ಗೋಧಿ ಹಿಟ್ಟು ಹಾಕೊಂಡ್ರು ನಡಿತೈತಿ. ಟೇಸ್ಟ್ ಮಾತ್ರ ಸಖತ್ ಆ್ಯಂಡ್ ಯೂನಿಕ್ ಆಗಿರ್ತೈತಿ, ಒಂದ್ಸತಿ ಟ್ರೈ ಮಾಡಿರಿ. ಸೊ ನಾ ಇದಕ್ಕೆ ಸ್ವಲ್ಪ ನೀರು ಹಾಕೊಂಡು ಇನ್ನೊಂದು ಸ್ವಲ್ಪ ಚಂದಂಗೆ ಏನು ಮಾಡಕತ್ತೇನಪ್ಪ ಅಂತಂದ್ರೆ ಇದನ್ನು ಬೀಟ್ ಮಾಡ್ಕೊಳಕತ್ತೇನಿ. ಸೊ ಇದಕ್ಕೆ ನಾ ಇಲ್ಲಿ ಏನು ಮಾಡ್ತೇನೆ ಅಂತಂದ್ರೆ ಚಿಲ್ಲಿ ಫ್ಲೆಕ್ಸು, ಆಮೇಲೆ ಪಿಜ್ಜಾ ಸೀಸ್ನಿಂಗ್ಸ್ ಇದೆಲ್ಲ ಏನಿರ್ತೈತಲ್ಲ ಅದನ್ನು ಆ್ಯಡ್ ಮಾಡ್ಕೊಂಡ ಇದನ್ನು ಇನ್ನೊಂದು ಚೂರು ಹೆಲ್ದಿಯಾಗಿ ಮಾಡಕ್ಕೆ ನಾ ಎಲ್ಲ ಏನು ಮಾಡತ್ತೀನಿ ಅಂತಂದ್ರೆ ಸ್ವಲ್ಪ ಸೌತೆಕಾಯಿ, ಆಮೇಲೆ ಕ್ಯಾರೆಟು ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡತ್ತೀನಿ. ನೀವು ನೆನಪಿಟ್ಕೋರಿ, ಬಿಳಿ ಬ್ರೆಡ್ಡು ಆಮೇಲೆ ಈ ಬ್ರೌನ್ ಬ್ರೆಡ್ ಅಂತ ಹೇಳಿ ಇವಾಗ ಎರಡು ಸಿಗ್ತೈತಿ. ಆಲ್ಮೋಸ್ಟ್ ಮಲ್ಟಿಗ್ರೇನ್ ಬ್ರೆಡ್ಡು ಎಲ್ಲಾನು ಸಿಗ್ತಾವು. ನಿಮಗೆ ಯಾವ್ದು ಕನ್ವೀನಿಯೆಂಟ್ ಅನಿಸ್ತೈತಿ ಅದನ್ನು ತೊಗೊಂಬರ್ರಿ. ಬಟ್ ರಿಫೈನ್ಡ್ ಆಟಾದಿಂದ ಮಾಡಿರುವಂಥ ವೈಟ್ ಬ್ರೆಡ್ಗಿಂತನೂ ಹೋಲ್ ವೀಟ್ ಬ್ರೆಡ್ ಅಂದರೆ ಬ್ರೌನ್ ಬ್ರೆಡ್ಡನ್ನು ತೊಗೊಂಡು ಬರ್ರಿ. ಬಟ್ ಬಹಳ ಜನ ಬ್ರೌನ್ ಬ್ರೆಡ್ ಅಂತ ಹೇಳಿ ಮೋಸ ಮಾಡಿ ಮಾರ್ತಿರ್ತಾರೆ ಬೇಕ್ರಿ ಒಳಗೆ. ಸೊ ನೀವು ಅದನ್ನು ಪ್ಯಾಕೆಟ್ ಎಲ್ಲ ನೋಡಿ ನೀಟಾಗಿ ತೊಗೊಂಡು ಬರಬೇಕು. ಸೊ ಇದಕ್ಕೆ ಸ್ವಲ್ಪ ನಾ ಇಲ್ಲಿ ಏನು ಮಾಡತ್ತೇನಪ್ಪ ಅಂತಂದ್ರೆ ಈನೋನ ಆ್ಯಡ್ ಮಾಡತ್ತೀನಿ. ನನ್ನ ಫ್ರೆಂಡ ನನಗೋಸ್ಕರ ಅಂತ ಹೇಳಿ ಏನು ಮಾಡಿದ್ಲಂದ್ರೆ ಬ್ರೆಡ್ಡನ್ನು ತೊಗೊಂಡು ಬಂದಿದ್ಲು. ಯಾಕಂದ್ರೆ ನಂಗೆ ಬ್ರೆಡ್ ಅಂದ್ರೆ ಭಾಳ ಇಷ್ಟ ಅಂತ ಆಕಿಗೆ ಗೊತ್ತೈತಿ. ಅದಕ್ಕೆ ಬ್ರೌನ್ ಬ್ರೆಡ್ನ ಮನ್ಯಾಗ ಮಾಡಿ ತಗೊಂಡು ಬಂದಿದ್ಲು. Because ನಾವು ಇವಾಗ ಇವಾಗ ರೀಸೆಂಟಾಗಿ ವೈಟ್ ಬ್ರೆಡ್ ತಿನ್ನೋದ ಬಿಟ್ಟೇನಿ. ಬಟ್ ನನ್ನ ಚೈಲ್ಡ್ಹುಡ್ ಎಲ್ಲ ವೈಟ್ ಬ್ರೆಡ್ದಾಗ ಕಳೆದೇನಿ. ಬಟ್ ಇವಾಗ ಆ ಸಿಚುವೇಶನ್ ಇಲ್ಲ. But anyhow, bread is a bread, multigrain ಆಗಿರ್ಬೋದು, ಯಾವುದಾಗಿರ್ಬೋದು, again it is an emotion. So ಈ ಥರ ಅದನ್ನು ಹಿಟ್ಟು ರೆಡಿ ಮಾಡ್ಕೊಂಡಿರ್ತಿಲ್ಲ, ಅದರ ಬ್ರೆಡ್ನ ಅದ್ರಾಗ ಎದ್ದಿ ಹಿಂಗೆ ಎರಡೂ ಸೈಡ್ ಚಂದಂಗಿ ನೀವು ಬೇಯಿಸ್ಕೊಂಡ್ಬಿಟ್ರೆ ಅಂದ್ರೆ ಸೇಮ್ ಬ್ರೆಡ್ ಆಮ್ಲೆಟ್ ಹೆಂಗಿರ್ತೈತಲ್ಲ ಅದ ಟೇಸ್ಟ್ ಬರ್ತೈತಿ. ಬಟ್ ಇದು ಕಂಪ್ಲೀಟ್ ವೆಜಿಟೇರಿಯನ್ ಬ್ರೆಡ್ ಆಮ್ಲೆಟ್ ಅಂದ್ರೂ ತಪ್ಪಾಗಂಗಿಲ್ಲ. ಮಕ್ಕಳ ಲಂಚ್ ಬಾಕ್ಸಿಗಂತೂ ಇದು ಹೇಳಿ ಮಾಡಿಸಿದಂಗೆ ಫಿಕ್ಸ್. ಮಕ್ಕಳು ಇದನ್ನ ಖಾಲಿ ಮಾಡ್ಕೊಂಡ ಬರ್ತಾರೋ. ಇದಕ್ಕೆ ಸ್ವಲ್ಪ ನಾ ಪ್ರೋಟೀನ್ ಆ್ಯಡ್ ಮಾಡಕ್ಕೆ ಇಲ್ಲಿ ಹಸಿ ವಟಾಣಿ ಇರ್ತವಲ್ಲ, ಅದ್ರದ್ದು ಒಂದು ಗ್ರೇವಿ ಮಾಡಿ ಕೊಟ್ಟಿದ್ನಿ ಅವ್ರಿಗೆ. ಅದ್ರ ಜೊತೆಗೆ ನಾನು ನಿಮಗೆ ಇಲ್ಲಿ ಇವತ್ತು ಈ ಅಯ್ಯಂಗಾರ್ ಬೇಕ್ರಿ ಒಳಗೆ ಸಿಗುವಂಥ ಬ್ರೆಡ್ ಟೋಸ್ಟ್ ಏನಿರ್ತೈತಲ್ಲ ಅದ್ರ ರೆಸಿಪಿನೂ ತೋರ್ಸತ್ತೀನಿ. ಇದಂತೂ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಕಂಪಲ್ಸರಿ ನೀವು ಇದನ್ನ ಟ್ರೈ ಮಾಡ್ರಿ. ಸೊ ಒಂದು ಪಾತ್ರೆ ಒಳಗೆ ಜೀರಿಗೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲನೂ ಚಟಪಟ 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 ಅಂತ ಅನಿಸ್ಕೊಂಡು ಚಂದಂಗೆ ಅವೆಲ್ಲ ಹುರಿದ ಮೇಲೆ ಇದಕ್ಕೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವನ್ನ ಹಾಕಿ ಸ್ವಲ್ಪ ಈರುಳ್ಳಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಹಿಂಗೆ ಕೈಯೊಳಗೆ ಬಿಡಿಸಿ ಹಾಕೋಬೇಕು. ಸೊ ಈರುಳ್ಳಿ ಎಲ್ಲನೂ ಚಂದಂಗಿ ಬಾಡೋವರೆಗೂ ಬೇಯಿಸ್ಕೋಬೇಕು. ಬೇಯಿಸಕ್ ಬೇಕಾದ್ರೆ ನೀರು ಬೇಕಾದ್ರೆ ಸ್ವಲ್ಪನ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಮಾರ್ಕೆಟ್ದಾಗ ಬ್ರೌನ್ ಬ್ರೆಡ್, ಮಲ್ಟಿಗ್ರೇನ್ ಬ್ರೆಡ್ ಅಂತ ಹೇಳಿ ನಾನಾ ರೀತಿ ಬ್ರೆಡ್ ಸಿಗ್ತಾವು. ಇಲ್ಲ ಮನ್ಯಾಗನು ನೀವು ಬ್ರೆಡ್ ಮಾಡ್ಕೋಬಹುದು. ಸೊ ಬಟ್ ಹೊರಗಡೆ ತಗೊಳ್ಳುವಾಗ ಕರೆಕ್ಟಾಗಿ ಲೇಬಲ್ ನೋಡಿಕೊಂಡು ಬ್ರೌನ್ ಬ್ರೆಡ್ ಐತೋ, ಮಲ್ಟಿಗ್ರೇನ್ ಬ್ರೆಡ್ ಐತೋ ಅಥವಾ ರಿಫೈನ್ಡ್ ಆಟಾದಿಂದ ಮಾಡಿರೋ ಬ್ರೆಡ್ ಐತೋ ಅಂತ ಕನ್ಫರ್ಮ್ ಮಾಡ್ಕೊರಿ. ಮೈದಾ ಗೀದಾಯಿಂದ ಮಾಡಿರುವಂಥ ವೈಟ್ ಬ್ರೆಡ್ನ ಅವಾಯ್ಡ್ ಮಾಡೋದು ಬಹಳ ಇಂಪಾರ್ಟೆಂಟ್. ಇನ್ನು ಗೋಧಿಯಿಂದ ಮಾಡಿರೋ ಬ್ರೆಡ್ಡು ನಮ್ಮ ದೇಹಕ್ಕೆ ಬಹಳ ಇಂಪಾರ್ಟೆಂಟ್. ಮತ್ತು ಯಾರಿಗೆಲ್ಲ ಗ್ಲುಟೆನ್ ಇಂಟಾಲರೆನ್ಸ್ ಐತಿ ಅವರು ಗೋಧಿಯಿಂದ ಮಾಡಿರೋ ಬ್ರೆಡ್ನ ತಿನ್ನಕ್ಕೆ ಹೋಗ್ಬೇಡ್ರಿ. Because ಯಾಕಪ್ಪ ಅಂತಂದ್ರೆ ಗೋಧಿ ಒಳಗೆ ಗ್ಲುಟೆನ್ ಅಂಶ ಜಾಸ್ತಿ ಇರ್ತೈತಿ, ಅದರಿಂದ ಇನ್ಫ್ಲಮೇಷನ್ ಜಾಸ್ತಿ ಆಗ್ತೈತಿ. ಅದನ್ನ ಬಿಟ್ಟು ಗೋಧಿ ಒಳಗೆ ಏನೇನು ಬೆನಿಫಿಟ್ಸ್ ಐತ್ಲ ಅದೆಲ್ಲಾನು ನಮ್ಮ ದೇಹಕ್ಕೆ ಸೇರ್ತೈತಿ. ಸಪೋಸ್ ನೀವು ಗೋಧಿಯಿಂದ ಮಾಡಿರೋ ಬ್ರೆಡ್ನ ತಿಂದ್ರೆ. ಸೊ ಅದ್ರ ಬೆನಿಫಿಟ್ಸ್ ಏನ ಗೋಧಿದ ಅನ್ನೋದ ಎಲ್ಲಾನು ನಾನು ನನ್ನ ಪ್ರೀವಿಯಸ್ ವಿಡಿಯೋದಾಗ ತೋರ್ಸೇನಿ. ಅದ್ರದ್ದು ಲಿಂಕನ್ನು ಡಿಸ್ಕ್ರಿಪ್ಷನ್ದಾಗ ಕೊಟ್ಟೇನಿ, ಒಂದ್ಸತಿ ಚೆಕ್ ಮಾಡ್ಕೊಂಡು ಬಿಡ್ರಿ. ಈ ಕ್ಯಾಪ್ಸಿಕಮ, ಈರುಳ್ಳಿ, ಟೊಮ್ಯಾಟೊ ಎಲ್ಲ ಚಂದಂಗಿ ಹಣ್ಣನ ಮುದುಕಿ ಆದ್ಮೇಲೆ ನಾ ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ ಉದ್ದುದ್ದಗ ಕಟ್ ಮಾಡ್ಕೊಂಡಿರುವಂಥ ಕ್ಯಾಬೇಜನ್ನು ತೊಗೊಂಡು ಬಂದು ಇದ್ರಾಗ ಹಾಕಿ ಅವತರ್ನು ಚಂದಂಗಿ ಕಲ್ಸಾಕತ್ತೇನಿ. ಆಮೇಲೆ ಇಲ್ಲಿ ಏನು ಮಾಡೇನಪ್ಪ ಅಂದ್ರೆ ಕ್ಯಾರೆಟನ್ನು ಸಣ್ಣಂಗಿ ತುರಿದು ಇಟ್ಕೊಂಡು ಬಿಟ್ಟಿದ್ನಿ. ಅವತರ್ನು ತೊಗೊಂಡು ಬಂದು ಇದ್ರಾಗ ಹಾಕಿ ಅವತರ್ನು ಎಲ್ಲಾನು ಹಣ್ಣನ್ನು ಮುದುಕಿ ಆಗುವಂಗೆ ಚಂದಂಗಿ ಕೈ ಅಳ್ಳಾಡ್ಸ್ಕೋತ ಅವತ್ರನ್ನ ಬೇಸಾತಿದ್ನಿ. ಹಂಗೆ ನಾನು ನನ್ನ ಗಂಡ ನಮ್ಮ ಚೈಲ್ಡ್ಹುಡ್ ಲೈಫ್ನಾಗ ಬ್ರೆಡ್ನ ಹೆಂಗೆ ತಿಂತಿದ್ವಿ, ಇವಾಗ ಬ್ರೆಡ್ ಯಾಕೆ ಬೇಕು ಅನ್ನೋದನ್ನ ಡಿಸ್ಕಸ್ ಮಾಡ್ಕೊಳತಿದ್ವಿ. ಮತ್ತು ಬ್ರೆಡ್ಡನ್ನು ನಾವು ಬೆಳೆದಂಗೆ ಬೆಳೆದಂಗೆ ನಾವು ಜಾಬಿಗೆ ಸೇರಿ ಸ್ವಲ್ಪ ಸೆಟ್ಲ್ ಆದ್ಮೇಲೆ ಹೆಂಗೆ ಮರೆತ್ವಿ ಅನ್ನೋದನ್ನು ಡಿಸ್ಕಸ್ ಮಾಡತ್ತಿದ್ವಿ. ನಿಮಗೂ ಬ್ರೆಡ್ ಅಂದ್ರೆ ಎಮೋಷನ ಇಲ್ಲ ಜಸ್ಟ್ ಫುಡ್ಡ ಅನ್ನೋದನ್ನ ಕಮೆಂಟ್ ಸೆಕ್ಷನ್ದಾಗ ತಿಳಿಸ್ರಿ. ಅವಶ್ಯಕತೆ ಬಿದ್ರೆ ಸ್ವಲ್ಪ ನೀರು ಹಾಕೋರಿ. ಮತ್ತು ಇದೆಲ್ಲ ಚಂದಂಗಿ ಬೆಂದ ಮೇಲೆ ಇದಕ್ಕೆ ನಾ ಇಲ್ಲಿ ಏನು ಮಾಡತ್ತೇನಪ್ಪ ಅಂದ್ರೆ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಸ್ವಲ್ಪ ಅಂದ್ರೆ ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕೊಂಡು ಚಂದಂಗಿ ಅಕ್ಕಡಿ ದಿಕ್ಕಡಿ ಇಕ್ಕಡಿ ದಕ್ಕಡಿ ಇಕ್ಕಡಿ ದಕ್ಕಡಿ ಎಲ್ಲನೂ ಫುಲ್ ಏಕ ರಸ ಆಗಿ ಮಿಕ್ಸ್ ಆಗಿ ಎಲ್ಲ ಮಸಾಲೆ ಎಲ್ಲ ಐಟಮ್ ಒಳಗೂ ಸೇರ್ಕೊಳ್ಳೋ ಹಂಗೆ ಮಾಡಿ ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಮುಚ್ಚಳ ಮುಚ್ಚಿ ಒಂದು 5ರಿಂದ 10 ನಿಮಿಷ ನಾ ಇಲ್ಲಿ ಬೇಯ್ಸಾಕತ್ತೇನಿ. ಇಡೀ ಎಂಟೈರ್ ಈ ಪ್ರೊಸೆಸ್ನ ಮಾಡಕ್ಕೆ ನಾನು ಜಸ್ಟ್ 5 ಟೀ ಸ್ಪೂನಷ್ಟು ನೀರನ್ನು ಮಾತ್ರನ ಬಳಸೇನಿ. ಜಾಸ್ತಿ ನೀರು ಬಳ್ಸಕ್ಕೆ ಹೋಗ್ಬೇಡ್ರಿ, because ತರಕಾರಿ ಒಳಗೆ ಆಲ್ರೆಡಿ ನೀರು ಇರ್ತೈತಿ, ಅದರಿಂದ ಅದು ಚಂದಂಗೆ ಬೇಯ್ಕೋತೈತಿ. ಸ್ವಲ್ಪ ಇದಕ್ಕೆ ಪ್ರೋಟೀನನ್ನು ಆ್ಯಡ್ ಮಾಡೋನು ಅಂಥೇಳಿ ನಂದು ಒಂದು ಇರಲಿ ಅಂಥೇಳಿ ಇದಕ್ಕೆ ಏನು ಮಾಡೇನಪ್ಪ ಅಂತಂದ್ರೆ ತುರಿದಿರೋ ಪನ್ನೀರ್ನ ನಾನಿಲ್ಲಿ ಆ್ಯಡ್ ಮಾಡ್ಕೊಂಡೇನಿ. ಬಹುಶಃ ಬೇಕ್ರಿ ಒಳಗೆ ಪನ್ನೀರ್ ಆ್ಯಡ್ ಮಾಡಿರಂಗಿಲ್ಲ ಅನಿಸ್ತೈತಿ. ಸಪೋಸ್ ಪನ್ನೀರ್ ಆ್ಯಡ್ ಮಾಡಿದ್ರೆ ಆ ಟೋಸ್ಟ್ ಬೇರೆನೇ ಇರ್ತೈತೆ ಅನಿಸ್ತೈತಿ. ಮೇ ಬಿ ನಾನಂತೂ ಆ ಚೈಲ್ಡ್ಹುಡ್ದಾಗ ಅದನ್ನು ತಿಂದಿಲ್ಲ. ಸೊ ಇವಾಗ ಏನಂದ್ರೆ ಎಲ್ಲ ಥರನೂ ಸಿಗ್ತಿರ್ತೈತಿ. ಸೊ ಪನ್ನೀರು ಎಲ್ಲ ಚಂದಂಗಿ ಬೆಂದ ಮೇಲೆ ಇದಕ್ಕೆ ಏನು ಮಾಡ್ರಪ್ಪ ಅಂದ್ರೆ ಸ್ವಲ್ಪ ಟೊಮ್ಯಾಟೊ ಕೆಚಪ್ ಮನ್ಯಾಗ ಮಾಡಿದ್ದನ್ನು ಹಾಕೊಂಡು ಬಿಡ್ರಿ. ಹೊರಗಿಂದ್ರಾಗ ಭಾಳ ಶುಗರ್ ಕಂಟೆಂಟ್ ಇರ್ತೈತಿ, ಅವಾಯ್ಡ್ ಮಾಡ್ರಿ. ಅದಾದ್ಮೇಲೆ ಕೈ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕೊಂಡ ಬಿಟ್ಟು ಇದನ್ನ ಏನು ಮಾಡೋದಪ್ಪ ಅಂದ್ರೆ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಹಬೆ ಒಳಗೆ ಕೊತ್ತಂಬರಿ ಸೊಪ್ಪಿನ ಎಸೆನ್ಸ್ ಎಲ್ಲ ಅದ್ರೊಳಗೆ ಇಳಿಯುವರೆಗೂ ವೇಟ್ ಮಾಡೋಣ. ಅಷ್ಟ್ರೊಳಗೆ ಏನು ಮಾಡೋಣ ಅಂದ್ರೆ ನನ್ನ ಫ್ರೆಂಡ್ ಹೆಂಗೂ ಒಂದು ಸ್ವಲ್ಪ ಬ್ರೆಡ್ ತೊಗೊಂಡು ಬಂದಿದ್ಲು. ಸ್ಟ್ರಿಕ್ಟಾಗಿ ಹೇಳಿದ್ನಿ, ಪ್ಯೂರ್ ಹೋಲ್ ವೀಟಿಂದ ಮಾಡಿ ತಗೊಂಡು ಬಾರ್ವಾ ಅಂತ ಹೇಳಿ. ಹ್ಞೂ ಅಂತಂದಿದ್ಲು. Because ಇವಾಗ ಇವಾಗ ದೊಡ್ಡವರಾದಾಗ ನಾವು ವೈಟ್ ಬ್ರೆಡನ್ನು ಅವಾಯ್ಡ್ ಮಾಡೋದು ಕಲ್ತು ಬಿಟ್ಟೇವಿ. ಬಟ್ ಚಿಕ್ಕ ವಯಸ್ಸಿನಾಗ ಅದ ನಮ್ಮ ಹೊಟ್ಟೆ ತುಂಬಿಸಿತ್ತು ಅನ್ನೋದು ಮರಿಬಾರ್ದು. ಸೊ ಹಿಂಗೆ ಒಂದು ತವಾನ ಫುಲ್ ಬಿಸಿ ಮಾಡ್ಕೊಂಡು ಇಲ್ಲಿ ಏನು ಮಾಡಕತ್ತೇನಪ್ಪ ಅಂತಂದ್ರೆ ಬ್ರೆಡನ್ನು ಅಕ್ಕಡಿ ದಿಕ್ಕಡಿ ಇಕ್ಕಡಿ ದಕ್ಕಡಿ ಹೊಳ್ಯಾಡಿಸಿ ಹಾಕೊಂಡು ಸ್ವಲ್ಪ ಕ್ರಿಸ್ಪಿ ಆಗುವಂಗೆ ಮಾಡತ್ತೇನೆ. ನೀವು ಬೇಕಾದ್ರೆ ಇದೇನಾದ್ರು ಟೋಸ್ಟ್ ಮೇಕರ್ ಇರ್ತೈತಿ ಅಥವಾ ಬ್ರೆಡ್ಡನ್ನು ಇದನ್ನ ಮಾಡೋದಿರ್ತೈತಲ್ಲ, ಅದ್ರಾಗೂ ಮಾಡ್ಕೊಬೋದು. ಅದು ನಮ್ಮ ಮನ್ಯಾಗಿಲ್ಲ ಹಾಗಾಗಿ. ಸೊ ಇದಕ್ಕೆ ಇಲ್ಲಿ ಮ್ಯಾಲೆ ಏನು ಮಾಡತ್ತೇನೆ ಅಂದ್ರೆ ಇದು ರೆಡಿ ಮಾಡಿ ಇಟ್ಕೊಂಡಿರುವಂಥ ಅದೇನು ಪಲ್ಯ ಇರ್ತೈತಲ್ಲ ಅದನ್ನು ಹಾಕಿ ಚಂದಂಗಿ ಬೇಯಿಸ್ಕೋಬೇಕು. ಇನ್ನು ಬ್ರೆಡ್ ಒಳಗೆ ಏನಪ್ಪ ಅಂತಂದ್ರೆ ನೀವು 3 ಚಪಾತಿ ತಿಂದ್ರೆ ಎಷ್ಟು ನಿಮಗೆ ಎನರ್ಜಿ ಸಿಗ್ತೈತಲ್ಲ ಅಷ್ಟು ಒಂದ ಬ್ರೆಡ್ ಒಳಗೆ ಇರ್ತೈತಿ. ಮತ್ತು ಇದ್ರೊಳಗೆ ಏನಪ್ಪ ಅಂತಂದ್ರೆ ಕೆಲವೊಂದು ಅಂಶಗಳೂ ಇರ್ತಾವು, ಅವು ನಮ್ಮ ದೇಹಕ್ಕೆ ಬೇಕಾಕವು, ಸ್ಪೆಷಲಿ ಈಸ್ಟ್. ಬಟ್ ಆಲ್ಮೋಸ್ಟ್ ನಾ ಇದನ್ನು ಯಾರಿಗೂ ಸಜೆಸ್ಟ್ ಮಾಡೋದಿಲ್ಲ, ಬಟ್ ಯಾವಾಗಾದರೂ ಒಂದು ಸತಿ ನೀವು ತಿನ್ನೋದಿದ್ರ ಓಕೆ. ಸೊ ನೀವು ಇದನ್ನೊಂದ್ಸತಿ ಟ್ರೈ ಮಾಡಿರಿ. ಮಕ್ಕಳ ಲಂಚ್ ಬಾಕ್ಸ್ಗೆ ಅಥವಾ snacks ಇಗೆ ಮಾಡಿಕೊಟ್ಟಾಗ ಅವ್ರು ಏನು ಹೇಳಿದ್ರು ಅನ್ನೋದನ್ನ ಕಮೆಂಟ್ದಾಗ ಮರಿಲಾರ್ದ ತಿಳಿಸ್ರಿ. ನಾಳೆ ಮತ್ತೊಂದು ಹೊಸ ಇಂಗ್ರೀಡಿಯಂಟ ಅದರ ಬೆನಿಫಿಟ್ಸ್ ಒಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ take care, love you all, bye, and keep supporting me by liking, sharing, subscribing and commenting.